ಇತ್ತ ವಿಧಾನ ಪರಿಷತ್ನಲ್ಲಿ ಎಸ್ಸಿ ಎಸ್ಟಿ ಹಣದ ವಿಚಾರವಾಗಿ ದೊಡ್ಡ ಮಟ್ಟದ ಕೋಲಾಹಲವೇ ಸೃಷ್ಟಿಯಾಯಿತು. ಸರ್ಕಾರಕ್ಕೆ ಟೆನ್ಷನ್ ಕೊಟ್ಟಿದ್ದು ಎನಿಮಿಯಾ ಔಷಧಿ ಹಗರಣ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶುಭ ಸೂಚನೆ ವಿಚಾರ ಸೇರಿದಂತೆ ಹಲವು ವಿಚಾರಗಳ ಕುರಿತು ಇವತ್ತಿನ ಪರಿಷತ್ನಲ್ಲಿ ಚರ್ಚೆ ಆಯಿತು. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ವಿಧಾನ ಪರಿಷತ್ನ ಪ್ರಶ್ನೋತ್ತರ ಕಲಾಪ ಆರಂಭವಾಗಿ ಒಂದೆರಡು ಪ್ರಶ್ನೆ ಮುಗಿಯುತ್ತಿದ್ದಂತೆ ಜೆಡಿಎಸ್ ಸದಸ್ಯ ಟಿಎ ಶರವಣ ಹಾಗೂ ಬಿಜೆಪಿಯ ಹೇಮಲತಾ ನಾಯಕ್ ಕೇಳಿದ ಪ್ರಶ್ನೆ ಸದನ ಹೊತ್ತಿ ಉರಿಯುವಂತೆ ಮಾಡಿತು. ದಲಿತರಿಗೆ ಮೀಸಲಿಟ್ಟ ಹಣ ದುರ್ಬಳಕೆಯಾಗಿದೆ, ಈ ಹಣವನ್ನ ಗ್ಯಾರಂಟಿಗೆ ಬಳಸಿ ದಲಿತರಿಗೆ ಅನ್ಯಾಯ ಮಾಡಿದೆ ಎಂದು ವಿಪಕ್ಷಗಳು ಆಡಳಿತ ಪಕ್ಷಗಳ ಮೇಲೆ ಗದಪ್ರಹಾರ ನಡೆಸಿದ್ವು. ಇದಕ್ಕೆ ಸಚಿವ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಸಚಿವರು, ಆಡಳಿತ ಪಕ್ಷದ ಸದಸ್ಯರು ವಿಪಕ್ಷದ ವಿರುದ್ಧ ಕೂಗಾಡಿದ್ರು. ಬಿಜೆಪಿ ಕಾಲದಲ್ಲಿ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಬಳಸಿಕೊಂಡಿದ್ರು, ಈಗ ನಾವು ಬಳಸಿದ್ರೆ ತಪ್ಪೇನು ಎಂದು ತಿರುಗೇಟು ನೀಡುವ ಯತ್ನವನ್ನ ಸರ್ಕಾರ ಮಾಡಿತು.
ಖರ್ಗೆ ಅವರು ಬಹಳ ಬುದ್ಧಿವಂತರಿದ್ದಾರೆ, ಆಯ್ತಲ್ಲ, ಅವ್ರು ಹಿರಿಯ ಸಚಿವರು ಇದ್ದಾರೆ. ಅವರಷ್ಟು ನಾವು ಓದಿಲ್ಲ. ನಾನು ಇನ್ನೊಂದು ಹೇಳ್ಬೇಕಾಗ್ತದೆ, ಅವರು ಹಾಲು ಕುಡ್ದಷ್ಟು ನಾನು ನೀರು ಕುಡ್ದಿಲ್ಲ, ಆಯ್ತಲ್ಲ. ಅಲ್ಲಲ್ಲ, ಇರ್ಲಿ.
ಈ ತರ ಈ
ಏ ಅಪ್ಪ ಪುಟ್ಟ,
ಅವರು
ತರ ಸಭಾಪತಿಗಳೇ
ಏ ಪುಟ್ಟಣ್ಣ ಪ್ಲೇ
ಅವರು
ಸಭಾಪತಿಗಳೇ ಸಭಾಪತಿ ಈ ತರ
ಕೂರ್ರಿ, ಯಾಕೆ ಯಾಕೆ ಕೂರ್ರಿ?
ಸಭಾಪತಿಗಳೇ
ಕಂಪ್ಯಾರಿಸನ್ ಅವಶ್ಯಕತೆ ಇಲ್ಲ ಸಭಾಪತಿಗಳೇ.
ಒಳ್ಳೆ ದಯವಿಟ್ಟು ಕೂರ್ರಿ,
ಸಭಾಪತಿಗಳೇ
ಅವ್ರ ಪ್ರಶ್ನೆನ
ದಯವಿಟ್ಟು ನಾಗರಾಜ್ ಯಾದವ್ ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ.
ಪಿ ಟಿ ಕೇಳ್ತಾ ಇದ್ದೀನಿ ನಾನು.
ಸಭಾಪತಿಗಳೇ, ನಮ್ಮ
ಇರ್ಲಿ ಬಿಡಿ, ಒಳ್ಳೆ ಮಾತು ಹೇಳಿದಾರಲ್ಲ, ಅಲ್ಲ ಒಳ್ಳೆ ಮಾತು ಹೇಳಿದಾರ, ಸ್ವೀಕಾರ ಮಾಡಿ.
ನಾನು ಈಗ ನಾನು ಹಾಲು ಎಷ್ಟು ಕುಡಿತೀನಿ, ನೀರ್ ಎಷ್ಟು ಕುಡಿತೀನಿ, ಅದೇನಕ್ಕೆ ಇವರಿಗೆ, ಎಲ್ಲಿಂದ ತರ್ತೀನಿ, ಏನು ಇವರಿಗೆ?
ಅಲ್ಲ, ನಿಮ್ಮನ್ನ ಅಲ್ಲಲ್ಲ, ನಿಮ್ಮ ಅನುಭವ ಇಲ್ಲ ಅಂದೆ, ನಿಮ್ಮಷ್ಟು ಅನುಭವ ಇಲ್ಲ ಅಂದೆ.
ನಾನು ಇಲ್ಲ, ನನ್ ನೋಡಿ, ನಿಮ್ ಬಗ್ಗೆ ನನ್ ನನ್ ಬಗ್ಗೆ ನನ್ ಬಗ್ಗೆ ಯಾಕೆ ಅಷ್ಟ್ ಅಸಹನೆ ಅಂತ ನನ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಿಮ್ಮಷ್ಟು ಅನುಭವ ಇಲ್ಲ ಅಂತ.
ಇವರು ಎಲ್ಲಕ್ಕೂ ಎದ್ ನಿಂತ್ ಮಾತಾಡ್.
ಈ ವೇಳೆ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ನಡುವೆಯೂ ವಾಕ್ಸಮರ ನಡೆದು ಅವರಿಬ್ಬರ ವೈಯಕ್ತಿಕ ಸಂಘರ್ಷ ನೆನಪಿಸುವಂತೆ ಮಾಡಿತ್ತು. ಹಾಗಂತ ಇಷ್ಟು ಸುಲಭಕ್ಕೆ ಕಲಾಪ ನಡೆದಿಲ್ಲ. ಎರಡೆರಡು ಬಾರಿ ವಾಕ್ಸಮರ, ಗದ್ದಲ ಜೋರಾದ ಕಾರಣ ಕಲಾಪವನ್ನ ಹತ್ತು ನಿಮಿಷಗಳ ಕಾಲ ಮುಂದೂಡಿದ ಪ್ರಸಂಗವೂ ನಡೀತು. ಸಭಾಪತಿ ಹೊರಟ್ಟಿ ಸದಸ್ಯರ ವಿರುದ್ಧ ಕೆಂಡಾಮಂಡಲವಾದ ಸನ್ನಿವೇಶವೂ ನಡೀತು. ತದನಂತರ ಸದನದಲ್ಲಿ ಗಮನ ಸೆಳೆದಿದ್ದು ವಿಪಕ್ಷದ ಸಚೇತಕ ಎನ್ ರವಿಕುಮಾರ್ ಕೇಳಿದ ಪ್ರಶ್ನೆ. ಅನಿಮಿಯಾ ಅಂದ್ರೆ ರಕ್ತಹೀನತೆಯಿಂದ ಬಳಲಿದವರಿಗೆ ಸರ್ಕಾರ ಔಷಧ ನೀಡ್ತಾ ಇದೆ. ಈ ಟೆಂಡರ್ನಲ್ಲಿ ದೊಡ್ಡ ಮಟ್ಟದ ಹಗರಣ ನಡೆದಿದ್ದು ದೊಡ್ಡ ಮಟ್ಟದಲ್ಲಿ ಲೂಟಿ ಮಾಡ್ತಿದೆ ಎಂದು ಆರೋಪಿಸಿ ಇದರ ತನಿಖೆ ಆಗ್ಬೇಕು ಎಂದು ಆಗ್ರಹಿಸಿದ್ರು. ಇದಕ್ಕುತ್ತರಿಸಿದ ಸಚಿವ ಸಂತೋಷ್ ಲಾಡ್, ಇದು ನಮ್ಮ ಕಾಲದಲ್ಲಿ ಆಗಿದ್ದಲ್ಲ, ನಿಮ್ಮ ಕಾಲದಲ್ಲಿ ಟೆಂಡರ್ ಆಗಿದ್ದು ಎಂದು ತಿರುಗೇಟು ನೀಡಿದ್ರು. ಶೂನ್ಯ ವೇಳೆಯಲ್ಲಿ ಕಾಂಗ್ರೆಸ್ ಸದಸ್ಯ ರಾಮೋಜಿಗೌಡ ಪ್ರಸ್ತಾಪಿಸಿದ ವಿಚಾರ ಬೆಂಗಳೂರಿಗರ ನಿದ್ದೆಗೆಡಿಸುವಂತಿತ್ತು. ಉರಿ ಬೇಸಿಗೆ ಆರಂಭವಾಗಿದೆ, ನೀರಿನ ಪೂರೈಕೆ ಸರಿಯಾಗಿ ಆಗ್ತಿಲ್ಲ, ಟ್ಯಾಂಕರ್ಗಳ ಲಾಬಿ ಆರಂಭವಾಗುತ್ತೆ, ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಡಿಕೆಶಿ ಅವರನ್ನ ಆಗ್ರಹಿಸಿದ್ರು. ಬೆಂಗಳೂರಿನ ಎಲ್ಲ ಶಾಸಕರನ್ನ ಕರೆದು ನೀರಿನ ಅಭಾವದ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ ಎಂದು ಡಿಕೆಶಿ ಉತ್ತರಿಸಿದ್ರು. ಅಂದ್ಹಾಗೆ ಇಷ್ಟೆಲ್ಲ ಚರ್ಚೆಗಳ ನಡುವೆ ಸಭೆಯನ್ನ ಕೆಲ ಕ್ಷಣ ನಗೆಗಡಲಲ್ಲಿ ತೇಲುವಂತೆ ಮಾಡಿದ್ದು ಡಿಕೆಶಿ ಮತ್ತು ಸಿಟಿ ರವಿ ನಡುವಿನ ಸಂಭಾಷಣೆ. ಏನಿವತ್ತು ಲವಲವಿಕೆಯಿಂದ ಉತ್ತರಿಸ್ತಾ ಇದ್ದೀರಿ, ಏನೋ ಶುಭ ಸೂಚನೆಯೋ ಶುಭ ಶಕುನವೋ ಅಂತಿದೆ ಎಂದು ಸಿಟಿ ರವಿ ಚಟಾಕಿ ಹಾರಿಸಿದ್ರು. ಇದಕ್ಕೆ ಬಿಜೆಪಿ ಸದಸ್ಯರು ಧ್ವನಿಗೂಡಿಸಿ ನಿನ್ನೆಯಷ್ಟೇ ಡಿನ್ನರ್ ಮೀಟಿಂಗ್ ಮಾಡಿದ್ದೀರಿ, ನಮಗೂ ಕರೆದಿದ್ರೆ ಬರ್ತಿದ್ದೀವಿ ಅಂದ್ರು.
ಇವತ್ತು ಅತ್ಯಂತ ಪ್ರಸನ್ನವದನರಾಗಿರೋದ್ರಿಂದ ಏನಾದ್ರು ಶುಭ ಶಕುನ ಸೂಚನೆ ಏನಾದ್ರು ಸಿಕ್ಕಿದೆಯಾ?
ಆ?
ಈಗ ನೀವು ಸೂಕ್ತ ಕಾಲ ಅಂತೆಲ್ಲ ಹೇಳಿದ್ರಿ, ಶಕುನ ಏನಾದ್ರು ಇವತ್ತು ನಾನು ನೋಡ್ತಾ ಇದ್ದೀನಿ, ಬಹಳ
ನಿನ್ನ ನೋ
ಖುಷಿಯಲ್ಲಿದ್ದಾರೆ,
ಲವಲವಿಕೆ, ಕಳಕಳಿ, ಆ ಶಾಲು ಕೂಡ ಕಳೆ ಕೊಡ್ತಾ ಇದೆ. ಆ ನೋಡಿದಾಗ ಯಾವ್ದಾದ್ರು ಶುಭ ಸೂಚನೆ, ಶುಭ ಶಕುನ ಏನಾದ್ರು ಆಗಿದೆಯಾ?
ಇದ್ದೀರಾ ಅಂತ
ನಮಗೂ ಒಂದು ಆನಂದ ಹಂಚ್ಕೊಳ್ಳಿ ಅಂತ.
ರವಿ,
ಹಾಕ್ಸಿದ್ದಾರೆ. ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗ್ ಕಾಣುತ್ತೆ. ಯಾಕೆಂದ್ರೆ ನಿನ್ನೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ದೀರಾ ಬೇರೆ.
ನಮಗೂ ಕರೆದಿರ್ಬೋದಾಯ್ತು.
ನೀವು ಬರಂಗಿರ ಕರಿತೀನಪ್ಪ.
ಬಹುಶಃ
ಈಗೂ ಕರಿ.
ಅಲ್ಲ, ನೀವು ಯಾವಾಗ್ಲೇ ಎಲ್ಲಾರನ್ನ ಕರಿತಾ ಇದ್ದೀರಿ, ಯಾಕೋ ನಿನ್ನ ಕರೆದಿಲ್ಲ ಅಷ್ಟೇ
ಇಷ್ಟರಲ್ಲೇನೆ ಬಹುಶಃ ಅಲ್ಲ ಬಹುಶಃ ಇಷ್ಟರಲ್ಲೇನೆ ಎಲ್ಲರಿಗೂ ಊಟ ಹಾಕಿಸ್ತೀರಾ ಅನ್ನಂಗ್ ಕಾಣುತ್ತೆ.
ಅಷ್ಟೇ ಅಷ್ಟೇ.
ರವಿಗೆ ಹೇಳ್ತಾ ಇದ್ದೀನಿ, ಸಂತೋಷಂ ಜನೇತ್ ಪ್ರಾಜ್ಞ ತದೈವ ಈಶ್ವರಂ ಪೂಜೆ. ಜನರನ್ನ ಸಂತೋಷ ಪಡಿಸುವುದೇ ನಿಜವಾದ ಈಶ್ವರನ ಪೂಜೆ.
Janardhana Hebbar, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.